ನಮಸ್ಕಾರ ವೀಕ್ಷಕರೇ, Bhima Samskruthi ಸುದ್ದಿವಾಹಿನಿಗೆ ತಮಗೆಲ್ಲ ಸ್ವಾಗತ. ವಿಜಯಪುರ ಜಿಲ್ಲೆಯ Muddebihal ತಾಲೂಕಿನಲ್ಲಿ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದ ತಾಲೂಕು ಘಟಕದ ಪದಾಧಿಕಾರಿಗಳಿಂದ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಬೆಳೆ ಸಮೀಕ್ಷೆದಾರರನ್ನು ಕಾಯಂಗೊಳಿಸುವುದು, ಜೀವ ವಿಮೆ ಒದಗಿಸುವುದು ಸೇರಿದಂತೆ ವಿವಿಧ ಸೇವಾ ಭದ್ರತೆಗೆ ಆಗ್ರಹಿಸಿ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದ ತಾಲೂಕು ಘಟಕದ ಪದಾಧಿಕಾರಿಗಳಿಂದ ಮನವಿನ ಸಲ್ಲಿಸಲಾಯಿತು. ಇನ್ನು ತಾಲೂಕು ಘಟಕದ ಸಂಘದ ಅಧ್ಯಕ್ಷ ರಮೇಶ್ ಇಂಗಳಗಿ ಮಾತನಾಡಿ, ಕಳೆದ ಏಳೆಂಟು ವರ್ಷಗಳಿಂದ ಬೆಳೆ ಸಮೀಕ್ಷೆದಾರರು ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಈ ಸಮಯದಲ್ಲಿ ಜಮೀನಿನಲ್ಲಿ ವಿಷಜಂತುಗಳು, ಕಾಡು ಪ್ರಾಣಿಗಳು ದಾಳಿಯಿಂದ ಅನೇಕ ಪದಾಧಿಕಾರಿಗಳು ತೊಂದರೆಯನ್ನು ಕೂಡ ಅನುಭವಿಸಿದ್ದಾರೆ. ಇದಕ್ಕೆ ನಿದರ್ಶನವೆಂಬಂತೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಹಾಗೂ ಕೋಡ್ಲಾ ಗ್ರಾಮದಲ್ಲಿ ಇಬ್ಬರು ಬೆಳೆ ಸಮೀಕ್ಷೆದಾರರಿಗೆ ಹಾವು ಕಚ್ಚಿದ್ದು ಸಾಕ್ಷಿಯಾಗಿದೆ. ಇದಕ್ಕೆ ಈಗಾಗಲೇ ಸರ್ಕಾರದ ವಿರುದ್ಧ ಅನೇಕ ಆಕ್ರೋಶಗಳು ಕೂಡ ಬಂದಿದೆ. ಕೃಷಿ ಇಲಾಖೆಯಿಂದ ಗುರುತಿನ ಚೀಟಿ, ದಿನಗೂಲಿ ಆಧಾರದ ಮೇಲೆ ನಿತ್ಯ ಕೆಲಸ, ಜೀವ ವಿಮೆ ಹಾಗೂ ಎಲ್ಲ ಪಿ ಆರ್ಗಳಿಗೆ ರೇನ್ಕೋಟ್ ಜೊತೆಗೆ ಶೂಸ್ಗಳನ್ನು ಕೂಡ ನೀಡಬೇಕು ಎಂದು ಮನವಿ ಮಾಡಲಾಯಿತು. ಇನ್ನು ಸೆರೆಸೆದಾರ ಎಂ ಎಸ್ ಬಾಗೇವಾಡಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದು, ವಿಜಯಪುರ ಜಿಲ್ಲೆಯ Muddebihal ತಾಲೂಕಿನಲ್ಲಿ ಮನವಿಯನ್ನು ಸಲ್ಲಿಸುವುದರ ಜೊತೆಗೆ ಸರ್ಕಾರ ಬೆಳೆ ಸಮೀಕ್ಷೆದಾರರನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪದಾಧಿಕಾರಿಗಳಾದ ಬಸವರಾಜ ತಾರನಾಳ, ಸಲೀಮ ಮಕಾನದಾರ, ಬಸವರಾಜ ದೊಡ್ಡಮನಿ, ವಿಠಲ ಲಮಾಣಿ, ಪರಸಪ್ಪ ಹಾದಿಮನಿ, ಮಂಜುನಾಥ ಹರ್ನಾಳ, ಭೀಮಣ್ಣ ಪೂಜಾರಿ ಮೊದಲಾದವರು ಉಪಸ್ಥಿತಿದ್ದರು. ಇನ್ನು ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಕೃಷಿ ಇಲಾಖೆಯ ಅಧಿಕಾರಿಗಳು ಕೂಡ ಪ್ರತ್ಯೇಕವಾಗಿ ಮನವಿಯನ್ನು ಸಲ್ಲಿಸಲಾಗಿದೆ ಎಂದು ಪದಾಧಿಕಾರಿಗಳು ತಿಳಿಸಿದರು.
कहाँ नहीं है।
ಸರ್ ಅಂತ ಅಂದಕ್ಕೆ ಕಳೆದ ಬಾರಿ ನಾವು ಹೇಳಿದ್ವಿ, ಟಿ ಶರ್ಟ್ ಕೂಡ ತಮಗೆ ಕೊಟ್ಟಿದ್ರು, ತಮ್ಮ ಮುಟ್ಟಿದಂತ ನಾ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
हम्म हम्म
ಅದೇ ರೀತಿಯಾಗಿ ತಾವೇನು ಈ ಈಡೇರಿಕೆಗಳನ್ನು ಇಟ್ಟಿದ್ದೀರಿ, ತಾವು ಇದನ್ನು ತಹಸೀಲ್ದಾರ್ Muddebihal ಸರ್ ಅವ್ರಿಗೂ ಕೂಡ ಕೊಟ್ಟಿದ್ದೀರಿ.
हाँ सर, दस हज़ार कहाँ से है मेरे पास?
ಇದು ಒಂದು ಜ ಕೇವಲ ಒಂದು ಒಬ್ಬರದ ನೇತೃತ್ವ ಇರೋದಿಲ್ಲ, ಇದೊಂದು ಜಂಟಿ ಒಂದು ಟೀಮ್ ಇರೋದ್ರಿಂದ ಇದನ್ನು ನಾನು ತಹಸೀಲ್ದಾರ್ ಸಾಹೇಬ್ರ ಜೊತೆ ಮಾತಾಡಿ ಮುಂಬರುವ ದಿನಗಳಲ್ಲಿ ತಮಗೆ ಒದಗಿಸುವಂಥ ಎಲ್ಲ ಪ್ರಯತ್ನವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ ಅಂತ ಹೇಳಿ.
दो मिनट रिटर्न मैं लगाता हूँ कॉल, तुम्हें बात करता हूँ। कहाँ?